ಖರ್ಗೆ ಅವರು ಒಂದು ಟಾರ್ಗೆಟ್ ಮಾಡ್ತಕ್ಕಂಥ ಒಂದು ಅಜೆಂಡಾ ಏನು ಇಟ್ಕೊಂಡಿದ್ದಾರೆ ಬಿಜೆಪಿ ಅವರು, ಇದನ್ನು ನಾವು ಖಂಡಿಸ್ಬೇಕಾಗ್ತದೆ. ಯಾಕಂದ್ರೆ ಪ್ರಿಯಾಂಕ್ ಖರ್ಗೆ ಅವರು ಈ ಮಾಡಿದ್ದು ಏನು, ಅವ್ರು ಏನಾರ ಈ ಅವ್ರು ಆದ್ಮೇಲೆ ಇವ್ರು ಬಿಜೆಪಿ ಅವರು ತಮ್ಮ ಅಧಿಕಾರಾವಧಿಯಲ್ಲಿ ಯಾವ್ದಾರ ಒಂದೇ ಒಂದು ಬಿಲ್ಡಿಂಗ ಒಂದು ಯಾವುದೇ ಒಂದು ಕಲ್ಲು ಇಟ್ಟಿದ್ದಾರೆ ಇವರು, ಯಾವುದೇ ಇಲ್ಲ. ಈಗ ಪ್ರಿಯಾಂಕ್ ಖರ್ಗೆ ಅವರು ಬಂದ ಮೇಲೆ ಎಷ್ಟು ಸಾಕಷ್ಟು ಈಗ ಮುಂದೆ ಈಗ 371J ಅಡಿಯಲ್ಲಿ ಇದು ಜಯದೇವ ಆಸ್ಪತ್ರೆ ಕೂಡ ಮೊನ್ನೆ ಇನಾಗ್ರೇಷನ್ ಆಯ್ತು, ಉದ್ಘಾಟನೆ ಆಯ್ತು. ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬೇರೆ ಬೇರೆ ಮತ್ತೆ ಆ ಆಸ್ಪತ್ರೆಗಳು ಕೂಡ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ, ಇನ್ನು ಬೇರೆ ಆಸ್ಪತ್ರೆಗಳು ಸ್ಯಾಂಕ್ಷನ್ ಅದು ಮಾಡ್ತೀವಿ ಅಂತ ಹೇಳಿ. ಆ ರೀತಿ ಅಭಿವೃದ್ಧಿ ಪರ 31J ಕೂಡ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಅವರಿದ್ದಾಗೆ ಕೂಡ ಅದು ಜಾರಿಯಾಯಿತು. ಅದರಂತೆ ಕೆಲಸಗಳು ಸಾಕಷ್ಟು ಅಭಿವೃದ್ಧಿ ಪರ ಕೆಲಸಗಳು ಮಾಡ್ತಾ ಇದ್ದಾರೆ. ಇದನ್ನು ಸಹಿಸದೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಒಂದೇ ಟಾರ್ಗೆಟ್ ಮಾಡ್ತಕ್ಕಂಥವ್ರು. ಯಾಕಂದ್ರೆ ಈಗ ಪೊಲೀಸ್ ಇಲಾಖೆ ಕೂಡ ಬಹಳ ಸ್ಟ್ರಿಕ್ಟ್ ಆಗಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ತಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆಗಿನ ಕಮಿಷನರ್ ಏನ್ ಮಾಡ್ತಿದ್ರು ಬಿಜೆಪಿ ಸರ್ಕಾರ ಇದ್ದಾಗ, ರವಿಕುಮಾರ್ ಏನಿದ್ರು ಅವಾಗ, ಅವರು ಎಲ್ಲ ರೌಡಿಗಳ ಮನೆಗೆ ಹೋಗ್ತಿದ್ರು. ರೌಡಿಗಳ ಮನೆಗೆ ಆ ರೌಡಿ ಶೆಟ್ ಮಣಿಕಂಠ ರಾಠೋಡ್ದ ಹೆಂಡತಿಗೆ ದುಡ್ಡು ತಗೊಂಡು ಆತನೇ ಆಪಾದನೆ ಮಾಡಿದ್ರು. ಆ ರೀತಿ ಅಂತೂ ಈಗ ಪೊಲೀಸರು ಆ ರೀತಿ ಇದು ಮಾಡ್ತಾ ಇಲ್ಲ. ಅದರಂತೆ ಈಗ ಒಳ್ಳೆ ಪೊಲೀಸರು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈಗ ಬರೇ ಹೊಟ್ಟೆ ಕಿಚ್ಚಿನಿಂದ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಟಾರ್ಗೆಟ್ ಮಾಡ್ತಾರೆ. ಯಾಕಂದ್ರೆ ಇವರೆಲ್ಲರೂ ಯಾವುದೇ ಒಂದು ಅವ್ಯವಹಾರಗಳಿಗೆ ಏನು ಮಾಡ್ತಾ ಇದ್ರು ಅವು ಯಾವೂ ನಡೀತಾ ಇಲ್ಲ. ಮೊದಲು ಅನೈತಿಕ ಚಟುವಟಿಕೆಗಳು ಏನು ಬಿಜೆಪಿ ಸರ್ಕಾರ ಇದ್ದಾಗ ಏನು ನಡೀತೀವು ಈಗೆಲ್ಲ ಕೂಡ ಬಂದಾಗಿದೆ. ಅದಕ್ಕೋಸ್ಕರ ಅವರಿಗೆ ಟಾರ್ಗೆಟ್ ಮಾಡ್ತಕ್ಕಂಥ ಒಂದೇ ಅಜೆಂಡಾ ಬಿಜೆಪಿ ಅವರಲ್ಲಿದೆ. ಅದನ್ನು ನಾವು ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ತೀವ್ರವಾಗಿ ನಾವು ಖಂಡಿಸ್ತೀವಿ. ಈಗ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಸಾಹೇಬ್.
ಅಲ್ಲ ಸರ್, ಒಂದು.